ಅಲ್ಲೇ ರೂಪ, ಮದುವೆ ವಿಷಯ ತೆಗೆದ ತಕ್ಷಣ ಈ ನಿನ್ನ ಸುಂದರವಾಗಿರೋ ಮುದ್ದು ಮುಖ ಒಂಥರ ಗಂಟು ಹಾಕ್ಬಿಟ್ಟು ಕೆಡಿಸ್ತೀಯಲ್ಲೇ, ಯಾಕೆ? ಮದುವೆ ಅಂದ್ರೆ ನಿನಗೆ ಒಂದ್ ಸ್ವಲ್ಪನೂ ಇಷ್ಟ ಇಲ್ವಾ?
ಥು, ಹೆಣ್ಣಿಗೆ ಮದುವೆ ಅಂದ್ರೆ ಜೀವನದ ಒಂದು ಬಂಧನ, ಯೌವನವನ್ನ ಹಾಳು ಮಾಡಿಕೊಳ್ಳೋ ಒಂದು ಕ್ರೀಡೆ, ಮಕ್ಕಳನ್ನು ತಯಾರಿಸುವ ಒಂದು ಕಾರ್ಖಾನೆ. ಖಡಖಂಡಿತವಾಗಿ ಹೇಳ್ಬೇಕಂದ್ರೆ ಮದುವೆ ಅಂದ್ರೆ ನನಗೆ ಇಷ್ಟನೇ ಇಲ್ಲ.
ಅಲ್ಲೇ ನಿನ್ನ ಮಾತು ಕೇಳಿದ್ರೆ ನನಗೆ ನಗು ಬರುತ್ತೆ. ಅಲ್ಲೇ ಹುಚ್ಚಿ, ಮದುವೆ ಎನ್ನುವುದು ಹೆಣ್ಣಿನ ಜೀವನದಲ್ಲಿ ಒಂದು ಹೊಸದಾದ ಅಧ್ಯಾಯ ಇದ್ದ ಹಾಗೆ. ಮದುವೆ, ಮಕ್ಕಳು, ಗಂಡ ಇದೆಲ್ಲದರಿಂದ ಹೆಂಡತಿಯಾದವಳಿಗೆ, ಹೆಣ್ಣಾದವಳಿಗೆ ಒಂದು ಗೌರವ ಬರುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಕೂಡ ಹೇಳುತ್ತೆ. ಹೀಗಿರ್ಬೇಕಾದ್ರೆ ಮದುವೆ ಆದಂಥ ಹೆಣ್ಣನ್ನ ಗೌರವದಿಂದ ನೋಡುತ್ತೆ ಈ ನಮ್ಮ ಭಾರತ. ಮದುವೆ ಇಲ್ಲದ ಹೆಣ್ಣನ್ನ ಮಹಾರೋಗಿಯಂತೆ ಕಾಣ್ತಾರಮ್ಮ. ಅದು ಅಲ್ಲದೆ
ಏ ಮಾತೆ ಮಾದೇವಿ, ಸಾಕು ಮಾಡು ಈ ನಿನ್ನ ರಗಳೆ. ಮಾತಿದ್ದರೆ ಸಾಕು ವೇದಾಂತ ಶುರು ಮಾಡ್ತೀಯಲ್ಲ. ಮದುವೆಗಿಂತ ಮುಂಚೆ ಅವೆಲ್ಲ ನಿನ್ನ ಪಾಲಿಗೆ ಇರ್ಲಿ.
ಮದುವೆಗಿಂತ ಮುಂಚೆ ನನ್ನ ಪಾಲಿಗೆ ಇರ್ಲಿ ಅಂತ ಹೇಳೋ ರಾಣಿ, ಮತ್ತೆ ನೀನು ನಿನ್ನ ಪ್ರಿಯತಮನ ಜೊತೆಯಲ್ಲಿ ಚಕ್ಕಂದ ಹೊಡಿತಾ ಇದೆಯಲ್ಲ, ಯಾಕಮ್ಮ?
ನೋಡು ಭಾರತಿ, ನಾನು ಪ್ರೀತಿ ಮಾಡಿದ್ದು ಮದುವೆ ಆಗೋಕ್ಕೋಸ್ಕರ ಅಲ್ಲ, ಮಜಾ ಮಾಡುವ ಸಲುವಾಗಿ.
ಹಾ,
ಹರಿಯೋ ನೀರನ್ನು ಕಂಡು ಕುಡಿಯಲು ಬಯಸಬಾರ್ದು. ಬಾಯಾರಿಕೆ ಆದಾಗ ಆ ಬಾಯಾರಿಕೆಯನ್ನ ಇಂಗಿಸ್ಕೊಳ್ಬೇಕು. ಯೌವನ ಇದ್ದಾಗ ಆನಂದ ಪಡಬಾರ್ದು, ಮಜಾ ಮಾಡ್ಬೇಕು ಕಣೆ, ಮಜಾ ಮಾಡ್ಬೇಕು.
ಏಯ್ ರೂಪ, ಇತ್ತಿತ್ಲಾಗಂತೂ ನಿನ್ನ ತಲೆ ಪೂರ್ತಿ ಕೆಟ್ಟ ಹೋಗ್ಬಿಟ್ಟಿದೆ ಕಣೆ. ಅಲ್ಲೇ ನಾನು ನಿನ್ನ ಗೆಳತಿ ಎನ್ನುವ ಒಂದೇ ಒಂದು ಉದ್ದೇಶಕ್ಕೆ ನಿನಗೊಂದು ನಾಲ್ಕು ಬುದ್ಧಿ ಮಾತುಗಳನ್ನ ಹೇಳಿದೆ. ನೀನು ನನ್ನ ಮಾತನ್ನ ಕೇಳಿದ್ದೆ ಆದ್ರೆ ನಿನ್ನ ಬದುಕು ಬಂಗಾರ ಆಗುತ್ತೆ, ಇಲ್ಲದೆ ಹೋದ್ರೆ ನಿನ್ನ ಬದುಕು ದುರಂತ ಕೀಡಾಗುತ್ತೆ. ಎಚ್ಚರದ.
ಅಲ್ಲ, ಎಚ್ಚರದ ಉಪದೇಶದಲ್ಲಿ ನಿನಗೆ ತುಚ್ಛವಾಗಿ ಕಾಣ್ತೀಯಲ್ಲ. ಹೌದು, ನಿನ್ನ ಮಾವನ್ನ ನೀನು ಪ್ರೀತಿ ಮಾಡ್ತೀಯಲ್ಲ, ಅದು ಅಪರಾಧವಲ್ಲವೇ?
ಹ್ಮ್ ಖಂಡಿತ ಅಪರಾಧ ಅಲ್ಲ. ನೋಡ್ರೂಪ, ನಾನು ಮನಸಾರೆ ಪ್ರೀತಿ ಮಾಡ್ತಾ ಇರುವ ಮಂಜು ಬೇರೆ ಯಾರೂ ಅಲ್ಲ, ನನ್ನ ಸೋದರ ಮಾವ, ನನ್ನ ತಂದೆಯ ತಂಗಿಯ ಮಗ. ನನ್ನ ಅತ್ತೆ ಸಾಯ್ಬೇಕಾದ್ರೆ ತನ್ನ ಅಣ್ಣ ಅಂದ್ರೆ ನನ್ನ ತಂದೆಗೆ ಒಂದು ಮಾತನ್ನ ತೆಗೆದುಕೊಂಡ್ರಂತೆ. ಅಣ್ಣ, ನಾನಂತೂ ನೀನು ಕೊಟ್ಟಿರುವ ಮನೆಗೆ ಬಂದಿದ್ದೀನಿ. ನಾನು ಬಡವಿ, ನನ್ನ ಅನಾರೋಗ್ಯದಿಂದಾಗಿ ನಾನು ಪ್ರಾಣ ಬಿಡ್ತಾ ಇದ್ದೀನಿ. ನನ್ನ ನಂತರ ನನ್ನ ಮಗ ಅನಾಥನಾಗಿ ಬಿಡ್ತಾನೆ. ಆದ್ದರಿಂದ ಅವನನ್ನ ನೀನೇ ಚೆನ್ನಾಗಿ ನೋಡಿಕೊಂಡು ಅವನ ಪಾಲನೆ ಪೋಷಣೆ ಮಾಡಿ ಅವನನ್ನ ಒಳ್ಳೆಯ ವಿದ್ಯಾವಂತನನ್ನಾಗಿ ಮಾಡಿ ಅವನಿಗೊಂದು ಒಳ್ಳೆಯ ನೌಕರಿಯನ್ನ ಕೊಡಿಸಿ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡುವಂತ ನನ್ನ ಅತ್ತೆ ನನ್ನ ತಂದೆಯ ಹತ್ತಿರ ಮಾತು ತೆಗೆದುಕೊಂಡ್ರಂತೆ.
ಅದೇ ರೀತಿ ನನ್ನ ತಂದೆ ಕೂಡ ನನ್ನ ಸೋದರ ಮಾವನನ್ನ ಪ್ರೀತಿಯಿಂದ ಬೆಳೆಸಿ ಜೋಪಾನ ಮಾಡಿ ಅವನನ್ನ ವಿದ್ಯಾವಂತನನ್ನಾಗಿ ಮಾಡಿ ಅವನಿಗೊಂದು ಒಳ್ಳೆ ಕೆಲಸ ಕೂಡ ಕೊಡಿಸಿದ್ದಾರೆ. ಈಗ ನನ್ನನ್ನ ಕೊಟ್ಟು ಮದುವೆನೂ ಮಾಡಬೇಕು ಅಂತ ನಿರ್ಧಾರನೂ ಮಾಡಿದ್ದಾರೆ. ಹೀಗಿರುವಾಗ ನಾನು ನನ್ನ ಮಾವನನ್ನ ಮನಸಾರೆ ಪ್ರೀತಿಸಿದ್ರೆ ತಪ್ಪೇನೆ?
ನೋಡಿ ಮಹಾರಾಣಿಯವರೇ, ನಿಮ್ದೇನೂ ತಪ್ಪಿಲ್ಲ. ನಾನೇನು ಬರ್ಲಾ?
ಅಯ್ಯಯ್ಯೋ ತಡಿ, ಮಾತಾಡ್ತಾ ಮಾತಾಡ್ತಾ ಮುಖ್ಯವಾದ ಒಂದು ವಿಷಯನ ನಿನಗೆ ಹೇಳೋದನ್ನು ಮರ್ತು ಬಿಟ್ಟಿದ್ದೆ.
ಏನೇ ಅದು?
ನಾಳೆ ನನ್ನ ಎಂಗೇಜ್ಮೆಂಟ್ ಇದೆ.
ಹೌದಾ?
ಹ್ಮ್.
ಅದಕ್ಕೆ ನಾ ಇಷ್ಟೊಂದು ಖುಷಿಯಾಗಿರೋದು.
ಮತ್ತೆ ನಾನಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳು ಎಂಗೇಜ್ಮೆಂಟ್ ಮದುವೆ ಅಂತ ಖುಷಿ ಪಟ್ಟೇ ಪಡ್ತಾರೆ. ನೀನು ಕೂಡ ತಪ್ಪಿಸ್ದೆ ನಾಳೆ ಮದುವೆ ಎಂಗೇಜ್ಮೆಂಟಿಗೆ ಬರಬೇಕು, ಗೊತ್ತಾಯ್ತಾ?
ನೋಡಿ, ಇಂಥ ಕಾರ್ಯಕ್ಕೆ ನಾನು ತಪ್ಪದೇ ಇರ್ತೀನ, ಖಂಡಿತವಾಗಿಯೂ ಬರ್ತೀನಿ. ನೋಡು, ನನಗೆ ಈ ಲೈಬ್ರರಿಯಲ್ಲಿ ಕೆಲಸ ಇದೆ, ನಾನು ಅರ್ಜೆಂಟಾಗಿ ಹೋಗಿ ಬರ್ತೀನಿ. ಹೋಗಿ ಬರಲಾ?
ಮತ್ತೇನೋ ಒಂದು ಹಾಡು ಹಾಡ್ಬೇಕು, ಖುಷಿಯಾಗಿದೆ ಅಂತೀನಿ ಮತ್ತೆ.
ನೀನು ಹಾಡು, ನಿನ್ನ ಜೊತೆ ನಾನು ಹಾಡ್ತೀನಿ.
ಪತಂಗವಾಗಿ ನಾ ಹಾಡಬಲ್ಲೆ, ತರಂಗವಾಗಿ ನಾ ಕುಣಿಯಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ. ಹಾಡಲಿ ಕುಣಿಯಲಿ.
ಮುझे कुछ कुछ हो गया, ये दिल चुचो चुचो विजया, मुझे कुछ कुछ हो गया, ये दिल
ಚುಚು ಚುಚು ವಿಷಯ, ಕುಚು ಕುಚು ಹೋ ಗಯಾ, ये ದಿಲ್ ಚುಚು ಚುಚು ವಿಷಯ,
दिल तो पागल हो गया, ಇದು ವಾಸಿಯಾದ
ಇದು ವಾಸಿಯಾದ ಹುಚ್ಚು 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 ಹುಚ್ಚು.
ಬಾಯ್.
Hello Bharati.
Hello Karmendra.
ಏನು ಭಾರತಿ, ಅಪರೂಪವಾಗಿ ಈ ರಸ್ತೆ ಕಡೆಗೆ ಒಂಟಿಯಾಗಿ ಪ್ರಯಾಣ ಬೆಳೆಸಿದಲ್ಲ, ಎಲ್ಲಿಗೆ?
ಹ್ಮ್ ನಾಳೆ ನನ್ನ ಎಂಗೇಜ್ಮೆಂಟ್ ಇದೆ, ಅದಕ್ಕೋಸ್ಕರ ನನ್ನ ಗೆಳತಿನ ಇನ್ವೈಟ್ ಮಾಡಬೇಕು ಅಂತ ನಾನು ಬಂದಿದ್ದೆ. ಅನಿರೀಕ್ಷಿತವಾಗಿ ನೀವು ಕೂಡ ಅಷ್ಟೊತ್ತಿಗೆ ಇಲ್ಲಿಗೆ ಬಂದಿದ್ದೀರಿ. ನಿಮಗೂ ಕೂಡ ಒಂದು ಮಾತು ಹೇಳ್ತಾ ಇದ್ದೀನಿ, ತಪ್ಪಿಸ್ಬಾರ್ದು, ನಾಳೆ ಖಂಡಿತ ಬರಬೇಕು.
ಭಾರತಿ, ಮಲ್ಲಿಗೆ ಹೂವಿನ ಸ್ವಾಗತಕ್ಕಾಗಿ ಕಾದು ಕುಳಿತಿದ್ದೀನಿ.
ಹ್ಮ್
ಇಂಥ ಸಂತೋಷದ ಸ್ವಾಗತವನ್ನು ಕಳೆದುಕೊಳ್ಳಷ್ಟು ಮೂರ್ಖ ನಾನಲ್ಲ. ಖಂಡಿತವಾಗಿ ಬಂದೇ ಬರುತ್ತೀನಿ ನಿಮ್ಮ ಸಂತಸ ಸಂಭ್ರಮಕ್ಕೆ.
thank you so much brother.
Bharati, ನಿನ್ನ ಬಾಯಿಂದ ಬರುವ ಬ್ರದರ್ ಎಂಬ ವಾಕ್ಯ ನನಗೆ ಶೋಭೆ ತರುವುದಿಲ್ಲ ಭಾರತಿ.
Karmendra,
ನಿಜ ಭಾರತಿ, ಈ ಕರಮೇಂದ್ರನ ಕಥೆಯಲ್ಲಿ ನಿನಗೆ ಸಿಕ್ಕ ಪಾತ್ರವೇ ಬೇರೆ, ನೀನು ನಟಿಸುವ ಅಭಿಮನ್ಯುವೇ ಭಿನ್ನವಾಗಿದೆ.
ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು
ನಾನು ಹೇಳುತ್ತೀನಿ, ಅವಕಾಶ ಕೊಡ್ತೀರಾ?
ಹೇಳಿ ಕರ್ಮೇಂದ್ರ, ಯಾಕೆ ನನ್ನ ಹತ್ರ ಸಂಕೋಚನ?
ಸಂಕೋಚ ಎಂಬ ಶಬ್ದಕ್ಕೆ ನನ್ನ ಮನದಲ್ಲಿ ಆಸ್ಪದವಿಲ್ಲ. ಮುಚ್ಚಿಟ್ಟ ಮಾತನ್ನು ಬಿಚ್ಚಿ ಹೇಳಬೇಕೆಂಬ ಆಸೆ. ದಯವಿಟ್ಟು ನೀವು ನಿರಾಶೆ ಮಾಡಬಾರದು.
ನೀತಿಯ ಮಾತುಗಳಾದ್ರೆ ಪುರಸ್ಕೃತ ಮಾಡ್ತೀನಿ, ಅನೀತಿಯ ಮಾತುಗಳಾದ್ರೆ ತುಚ್ಛೀಕರಿಸ್ತೀನಿ. ಹೇಳಿ ನಿಮ್ಮ ಮನಸ್ಸಿನ ಆಸೆ ಏನು ಅಂತ.
ಭಾರತಿ, ನಾನು ಎಷ್ಟು ವರ್ಷಗಳಿಂದ ಪರಿಚಯ ಉಂಟು?
ಹ್ಮ್ ಒಂದು ನಾಲ್ಕೈದು ವರ್ಷಗಳಿಂದ ನಾವಿಬ್ರು ಪರಿಚಯ ಇದ್ದೀವಿ. ಮೇಲಾಗಿ ನಾವಿಬ್ರು ಕ್ಲಾಸ್ಮೇಟ್ಸ್ ತಾನೆ.
ಇಲ್ಲಿವರೆಗೂ ನಿನ್ನನ್ನು ನಾನು ಯಾವ ಭಾವನೆಯಿಂದ ಕಾಣುತ್ತಾ ಬಂದಿದ್ದೇನೆ?
ತುಂಬಾ ಪ್ರೀತಿ ಗೌರವದಿಂದ ನನ್ನನ್ನ ಕಾಣ್ತಾ ಬಂದಿದ್ದೀರಿ.
ಒಂದ ವಯಸ್ಸಿಗೆ ಬಂದ ಹೆಣ್ಣನ್ನು ಒಂದ ವಯಸ್ಸಿಗೆ ಬಂದ ಗಂಡು ತುಂಬಾ ಪ್ರೀತಿ ಗೌರವದಿಂದ ಕಾಣುವ ಕಾರಣದ ಅರ್ಥ ನಿನಗೆ ಗೊತ್ತಾಗಿರ್ಬೇಕಲ್ಲ.
ಹ್ಮ್ ಹ್ಮ್ ಚೆನ್ನಾಗಿಯೇ ಗೊತ್ತಾಗಿದೆ. ಇಲ್ಲಿಯವರೆಗೂ ನನ್ನನ್ನ ನಿಮ್ಮ ತಂಗಿ ಅಂತ ತಿಳಿದುಕೊಂಡು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಭಾರತಿ ನಿಲ್ಲು, ಭಾರತಿ ನಿಲ್ಲು. ಹುಲಿ ಎಂದಾದರೂ ಜಿಂಕೆಯನ್ನು ಒಡ ಹುಟ್ಟಿದ ತಂಗಿ ಎಂದು ತಿಳಿಬಹುದೇನೆ?
ಮುಂಗುಸಿ ಎಂದಾದ್ರೂ ಹಾವಿನ ಸ್ನೇಹ ಮಾಡಬಹುದೇನೋ?
ಭಾರತಿ, ತರ್ಕ ಮಾಡಿ ನನ್ನೊಂದಿಗೆ ಹಠ ಮಾಡಬೇಡ. ಈ ಕರಮೇಂದ್ರ ಛಲ ತೊಟ್ಟು ನಿಂತರೆ ನನ್ನ ಚಕ್ರದಿಂದ ಪಾರಾಗುವುದಿಲ್ಲ.
<laughs> ಜೀವನದಲ್ಲಿ ಇಂಥ ಮಾತುಗಳನ್ನ ಸಾಕಷ್ಟು ಕೇಳಬಿಟ್ಟಿದ್ದೀನಿ, ಇದೇನು ನನಗೆ ಹೊಸದಲ್ಲ. ಕರ್ಮೇಂದ್ರ, ನಿಮ್ಮನ್ನೇ ನಂಬಿ ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದಾಳಲ್ಲ ಆ ರೂಪ, ಅವಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ಅವಳನ್ನೇ ಮದುವೆ ಮಾಡ್ಕೊಳ್ಳಿ.
ಮಾಂಗಲ್ಯ ಕಟ್ಟಬೇಕೆಂದು ಅವಳನ್ನು ಪ್ರೀತಿ ಪ್ರೇಮ ಮಾಡಿಲ್ಲ ಭಾರತಿ, ಮಜಾ ಮಾಡಿ ಮಧ್ಯದಲ್ಲೇ ಕೈಯ ಬಿಟ್ಟು ಬಿಡುವೆ.
ಅಲ್ಲ ರೀ, ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ ನಿಮ್ಮ ತುಚ್ಛ ಗುಣ ಎಂಥದ್ದು ಅಂತ. ನಿಮ್ಮನ್ನೇ ಮನಸಾರೆ ಪ್ರೀತಿ ಮಾಡ್ತಾ ಇರುವ ಹೆಣ್ಣಿನ ಕೊರಳಿಗೆ ಮಾಂಗಲ್ಯ ಕಟ್ಟಲು ಸಿದ್ಧರಿಲ್ಲದ ನೀವು ನಿನ್ನನ್ನ ಹಾವಿಗಿಂತಲೂ ಹೆಚ್ಚಾಗಿ ವೈರಿಯಂತೆ ಕಾಣುವ ನನ್ನನ್ನು ಮದುವೆ ಮಾಡ್ಕೊಳ್ತೀಯ ಅಂತ ಏನ ಗ್ಯಾರಂಟಿ?
ಹೇ, ಅಷ್ಟು ನಂಬಿಕೆ ಇಲ್ಲವೇ ಭಾರತಿ ನನ್ನ ಮೇಲೆ?
ಸಾರಿ ಕರ್ಮೇಂದ್ರ, ಜೀವಂತವಾಗಿರುವಂತಹ ದೇವರೂಪದ ಮನುಷ್ಯನಿಗೆ ಹಾಲೆರೆಯಲು ನಾನು ಇಷ್ಟಪಡ್ತೀನಿ ಹೊರತು ವಿಷಪೂರಿತ ಹಾವಿಗೆ ಹಾಲೆರೆದು ಕಚ್ಚಿಸಿಕೊಳ್ಳುವಂತಹ ಮೂರ್ಖಳು ನಾನಲ್ಲ.
ಭಾರತಿ, ಗರ್ವದಿಂದ ಈ ಕರ್ಮೇಂದ್ರನ್ನು ಮೂರ್ಖನೆಂದು ಭಾವಿಸಿದರೆ ಅದರ ಪರಿಣಾಮ ಏನಾಗುವುದು ಗೊತ್ತೇ?
ಏನಾಗುತ್ತೆ?
ಈ ಮುದ್ದಾದ ಮುಖದ ಹೆಣ್ಣನ್ನು ಯಾರು ಕಾಣದಂತೆ ಕದ್ದೊಯ್ದು ನನ್ನ ಕಾಮದ ದಹ ಕಾರ್ಯವನ್ನು ಮುಗಿಸಿಬಿಡುವೆ.
ಇನ್ನೊಂದು ಸಲ ಈ ರೀತಿ ಬಾಯಿಗೆ ಬಂದಂಗ ಮಾತಾಡಿದ್ದೆ ಆದ್ರೆ ಏ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕ್ಬೇಕಾಗತ್ತೆ. ಎಚ್ಚರ.
ಲೇ ಭಾರತಿ, ಈ ಕರ್ಮೇಂದ್ರ ಕೆನ್ನೆಗೆ ಹೊಡೆದ ತಕ್ಷಣವೇ ನೀನು ಗೆದ್ದೆ ಎಂದು ತಿಳಿದುಕೊಂಡರೆ ಅದು ನಿನ್ನ ಮೂರ್ಖತನ. ಪ್ರಾಣವನ್ನೇ ಕಿತ್ತಿಕೊಂಡ ಯಮನಿಂದ ಮರಳಿ ಪಡಿಬಹುದು, ಹಾವಿನ ವಿಷ ನುಂಗಿ ದಕ್ಕಿಸಿಕೊಳ್ಳಬಹುದು, ಉಕ್ಕಿ ಬರುವ ಸಮುದ್ರ ಎದುರು ಈಜು ಹಾಕಿ ಜಯಗೊಳಿಸಬಹುದು. ಆದರೆ ಈ ಕರ್ಮೇಂದ್ರ ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ವೇಳೆ ಅವಳು ತಪ್ಪಿಸಿಕೊಂಡರೆ ಅವಳ ಜೀವನವೇ ಕರ್ಮದ ಕಥೆ ಆಗಲು ಸಂದೇಹ ಇಲ್ಲ. ಓಹೋ, ಕಲಿಗುದ ರಂಬೆ ಇತ್ತ ಕಡೆನೆ ಬರ್ತಾ ಇದ್ದಾಳೆ. ಬರ್ಲಿ, ಸ್ವಲ್ಪ ಮೀಟ್ ಮಾಡೋಣ.
ಹಲೋ ಕರ್ಮೇಂದ್ರ.
ಹಲೋ ರೂಪಾ.
ಏನ್ ಕರ್ಮೇಂದ್ರ, ಹಾದಿ ಮೇಲೆ ಏಕಾಂಗಿಯಾಗಿ ಗಹನವಾದ ವಿಚಾರ ಮಾಡ್ತಾ ನಿಂತಿದ್ದೀರಲ್ಲ, ಏನ್ ವಿಷಯ?
ನೋಡು ರೂಪಾ, ಒಂಟಿಯಾಗಿ ನನ್ನ ಜೀವನದಲ್ಲಿ ಎಂದೂ ಹಾದಿ ಮೇಲೆ ನಿಂತವನಲ್ಲ. ನೀ ಬರೋ ವಿಷಯ ತಿಳಿದು ಒಂದು ಗಂಟೆಯಿಂದ ನಿನಗಾಗಿ ದಾರಿ ಕಾಯ್ತಾ ಇದ್ದೀನಿ.
ಎಂದು ನಿಮ್ಮನ್ನು ಅರ್ಥ ಮಾಡಿಕೊಂಡೆ ಅಂದೇ ನನ್ನ ಹೃದಯದಲ್ಲಿ ಇರಿಸಿಕೊಂಡಿರುವೆ. ನನ್ನ ಬಹುದಿನದ ಬಯಕೆ ನಿಮ್ಮ ಮುಂದೆ ಹೇಳಬೇಕೆಂಬ ಆಸೆ.
ಹೇಳು ರೂಪ, ಸಂಕೋಚ ಪಡೆದು ಹೇಳು. ನಿನ್ನ ಆಸೆ ಎಂದೂ ನಿರಾಸೆ ಮಾಡಲಾರೆ.
ಈಗ ನಾನು
ನೀನು
ನಾನೀಗ ಮೂರು ತಿಂಗಳು ಗರ್ಭಿಣಿ ರೀ.
ರೂಪಾ, ನೀನು ಆಡುತ್ತಿರೋ ಮಾತು ಸತ್ಯವಾಗಿದೆಯಾ?
ಅಲ್ಲ, ನಾನೇಕೆ ಸುಳ್ಳು ಹೇಳಲಿ? ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನೀಗ ಮೂರು ತಿಂಗಳು ಗರ್ಭಿಣಿ. ಯಾಕೆ ನಿಮಗೆ ಸಂತೋಷವಾಗ್ಲಿಲ್ವೇ?
ಸನ್ ಸಂತೋಷ ಪಡುವ ಮಾತಲ್ಲ ರೂಪ, ಇದು ಕಷ್ಟದ ವಿಷಯ.
ಯಾಕೆ?
ಏಕೆಂದರೆ ಮದುವೆಕ್ಕಿಂತ ಮುಂಚೆ ನೀನು ಗರ್ಭಿಣಿ ಆದರೆ ಈ ಸಮಾಜ ನಿನಗೆ ಕೆಟ್ಟ ಪಟ್ಟ ಕಟ್ಟುತ್ತದೆ ಎಂದು ಚಿಂತೆ ಮಾಡುತ್ತಾ ಇದೆ.
ಈ ರೀತಿ ಚಿಂತೆ ಮಾಡಿ ನಿಮ್ಮ ಪ್ರಾಣಕ್ಕೆ ಏನಾದರೂ ಅಪಾಯ ಮಾಡಿಕೊಂಡಿದ್ದೀರಿ. ನೋಡಿ, ನಾನು ಸುಮ್ಮನೆ ತಮಾಷೆಗೆ ಗರ್ಭಿಣಿ ಇದ್ದೀನಿ ಅಂತ ಹೇಳಿದೆ. ಆಕಸ್ಮಿಕವಾಗಿ ನಾವು ನಿಜಕ್ಕೂ ಗರ್ಭಿಣಿ ಆದ್ರೆ ನೀವು ನನ್ನ ಕೊಳ್ಳಿಗೆ ತಾಳಿ ಕಟ್ಟುವುದು ಗ್ಯಾರಂಟಿ ತಾನೇ?
ಗ್ಯಾರಂಟಿ ಕಣೆ. ಮದುವೆಕ್ಕಿಂತ ಮುಂಚೆ ನೀನು ಗರ್ಭಿಣಿ ಆದರೆ ನಾ ಕಟ್ಟುವ ಅರಮನೆಗೆ ನೀನು ಕಾಲಿಡೋದಂತೂ ಗಟ್ಟಿ. ಹಾಗಾಗದೆ ಹೋದರೆ ಪ್ರತಿದಿನ ನಮ್ಮಿಬ್ಬರಿಗೂ ಇದೇ ದಾರಿಗೆ ಭೇಟಿ. ಮೊದಲು ನಿಮ್ಮ ಮನೆಯ ಪೆಟ್ಟಿಗೆಯಲ್ಲಿರೋ ಹಣ ಹೊಡೆದು ತಂದು ನನ್ನ ಕೈಗೆ ಕೊಡಬೇಕು ನೋಟಿನ ಕಟ್ಟು. ತಿಳಿಯದೆ ನನ್ನ ಪ್ರಣಯದ ತುಂಟಿ.
ಶಬಾಷ್, ಮೆಚ್ಚಿದೆ ಕರ್ಮೇಂದ್ರ ಈ ನಿಮ್ಮ ಕೋಟಾ ನೋಟಿನ. ನೋಡಿ, ನಮ್ಮ ತಂದೆಯವರು ತಮ್ಮ ಹೆಸರಿಗಿದ್ದ ಐವತ್ತು ಲಕ್ಷ ರೂಪಾಯಿ ಹಣ ನನ್ನ ಹೆಸರಿಗೆ ಬರ್ತಿರುವಾಗ ನೀವ್ಯಾಕೆ ಈ ರೀತಿ ಚಿಂತೆ ಮಾಡ್ತೀರಿ? ನೋಡಿ, ನೀವು ನನ್ನ ಬಾಳಿನ ನಾವಿಕರಾಗಿರುವಾಗ ಈ ಹಣ ತೆಗೆದುಕೊಂಡು ನಾನೇನ್ ಮಾಡ್ಲಿ? ಈ ನನ್ನ ಸರ್ವ ಹಣ ನಿಮ್ಮ ಪಾಲಿಗೆ ಇರ್ಲಿ, ನಾನೇನ್ ಬರುವೆ.
ರೂಪಾ, ಬರೀ ಬಾಯಿ ಮಾತಿನಿಂದ ಉಪದೇಶ ಹೇಳಲು ಇಲ್ಲಿವರೆಗೆ ಬಂದಿದೆಯೇ?
ಮತ್ತೆ ಮತ್ತೇನ್ ಕೊಡ್ಬೇಕು ನಿಮಗೆ?
ವಿಷಾದ ನೀಡಿರುವ ಈ ಮನಕ್ಕೆ ಸಂತೋಷದ ಸ್ವರಗಳು ಚಿಮ್ಮಿರಲಿ.
ಆಹಾ, ಯಾವಾಗ್ಲೂ ನಿಮಗೆ ಇದೇ ರೆಗಳೇನಾ?
ಕಲಿಸಿಕೊಟ್ಟವಳು ನೀನೇ ತಾನೇ?
ಹೌದಾ?
ಹೌದು.
ರತ್ನವೇ ಅನನ್ಯ ರತ್ನವೇ ಅನನ್ಯ ರತ್ನವೇ.
ಮಿರ ಮಿರ ಮಿಂಚುವೆ,
ಈ ರತಿಯ ರೂಪವೇ,
ಮಿರ ಮಿರ ಮಿಂಚುವೆ,
ಈ ರತಿಯ ರೂಪವೇ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಿನ್ನ ನಯನವ ನನ್ನ ನಯನವ, ನಿನ್ನ ನಯನವ ನನ್ನ ನಯನ ಸಂಧಿಸುವ ತವಕವು ಈ ಕಾಮನ ರೂಪವು, ಸಂಧಿಸುವ ತವಕವು ಈ ಕಾಮನ ರೂಪವು.
ವೇಗ ಹೆಚ್ಚಾಗಿ ಹರವ ಹರವ ಈ ಬಲದ ಕರವೇ ಕರವೇ.
ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಉರಿವ ಉಸಿರಾಗಿ ಬರುವ ವರ್ಷ ಈ ರಾಗಿಯಾಗಿ ಬರವಿ ಬರವಿ ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ.
ಸಮಯ ಗಳಿಗೆಯಲ್ಲಿ
ಅನುರಾಗದ ಮಗ್ಗು ಅರಳಿ ಕಾವೇರಿ, ಅನುರಾಗದ ಮಗ್ಗು ಅರಳಿ ಕಾವೇರಿ.
I love you.
ಈಗ ಶಾಂತಿಯಲ್ಲಿ, ಈಗ ಶಾಂತಿಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ವೇಗ ಹೆಚ್ಚಾಗಿ ಹರಿವ ಹರಿವ ನೀ ಬರದ ಕರವೇ ಕರವೇ.
ಸುಡಿವ ಬಿಸಿಲಾಗಿ ಬರಿಸೋ ಬರಿಸೋ ನೀರಾಗಿ ಬರವಿ ಬರವಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಸಮಯ
ಅನುರಾಗದ ಮಗ್ಗು ಅರಳಿ ಕಾದಿರಿ, ಅನುರಾಗದ ಮಗ್ಗು ಅರಳಿ ಕಾದಿರಿ. ಈ ಆಶಾನದಿಯಲ್ಲಿ, ಈಗ ಆಶಾನದಿಯಲ್ಲಿ.
ಲಾ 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 ಲಾ.
ನಾನಿನ್ನು ಬರ್ಲಾ? ಬಾಯ್.
ಬಾಯ್.
ಹೋಗ್ಲಾ? फूल है गुलाब का उसे सूखने मत देना, फूल है गुलाब का उसे सूखने मत देना, लड़की हूँ गरीबी ये लड़की को धोखा मत देना। ಬಾಯ್.
ಬಾಯ್. ರೂಪಾ, ನಾ ಬಿತ್ತಿದ ವಿಷದ ಬೀಜ ನಿನ್ನ ಗರ್ಭದಲ್ಲಿ ಪಾಪದ ಪಿಂಡ ಉದ್ಭವಿಸುತ್ತಿದೆ.
ಇಂದಿಲ್ಲ ನಾಳೆ ನೀನು ಗರ್ಭಿಣಿ ಆಗದಂತೂ ಗ್ಯಾರಂಟಿ. ಗರ್ಭಿಣಿ ಆದಾಗ ಈ ಸಮಾಜ ನಿನ್ನ ಗಂಡ ಯಾರೆಂದು ಕೇಳಿದಾಗ ಆ ನಿನ್ನ ಬಂಡತನದ ಪ್ರೀತಿ ಪ್ರೇಮ ಅದಕ್ಕೆ ತಕ್ಕ ಉತ್ತರ ನೀಡಬಲ್ಲದು. ನಿನ್ನ ಗುಟ್ಟು ರಟ್ಟಾಗುವ ಮುಂಚೆ ನಿನ್ನ ಕೈಯಲ್ಲಿರೋ ಹಣ ನನ್ನ ಕೈಗೆ ಸೇರಿದ ತಡವೇ ನಿನ್ನ ಈ ಪ್ರಾಣ ಪಕ್ಷಿ ಹಾರಿ ಹೋಗೋದು ಆ ಕೈಲಾಸಕ್ಕೆ. <laughs>